ಅನ್ನತಕ್ಕಂಥ ಒಂದು ಸದಾ ಆಸೆ. ಯಾವಾಗ ಮೊದಲನೇದಾಗಿ ಕೇಳ್ತಾ ಇದ್ದೆ, ಸ್ವಾಮಿ ಪಾರ್ವತಿ ಮಹಿಮೆಯನ್ನು ಹೇಳಿ ಆನಂದದಿಂದ ನಾನು ಕೇಳಿ ಪುನೀತನಾಗ್ತೀನಿ ಅನ್ನತಕ್ಕಂಥ ಒಂದು ಭಾವನೆಯಿಂದ ಪರಮೇಶ್ವರನಲ್ಲಿ ಆನಂದದಿಂದ ಕೇಳಿಕೊಂಡಾಗ ಪರಮೇಶ್ವರನು ಈ ನಂದೀಶ್ವರಿಗೆ ಹೇಳ್ತಾ ಇದ್ದ ಪಾರ್ವತಿ ಮಹಿಮೆ ಅನ್ನುವಂಥದ್ದು. ಹೀಗೆ ಪಾರ್ವತಿ ಮಹಿಮೆ ಮಾಯೆ ಅನ್ನುವಂಥದ್ದು ಸುಳ್ಳು, ನಿರ್ಮಾಯೆ ಇಲ್ಲ ಜಗತ್ತಿನಲ್ಲಿ, ಮಾಯೆ ಅನ್ನುವುದು ಸುಳ್ಳು ಅನ್ನತಕ್ಕಂಥದ್ದು ವಶಿಷ್ಠ ಮಹರ್ಷಿ ಸಾಮಾನ್ಯವಾಗಿರ್ತಕ್ಕಂಥವನಲ್ಲ. ಅಂತಹ ವಶಿಷ್ಠನು ಏನ್ ಮಾಡಿಬಿಟ್ಟ? ಮಾಯೆ ಸುಳ್ಳು ಅಂದಾಗ ಏನ್ ಮಾಡಿಬಿಟ್ಟ? ಆವಾಗ ಶ್ರೀರಾಮಚಂದ್ರನ ಸಭೆಯೊಳಗ ವಶಿಷ್ಠ ಶ್ರೀರಾಮಚಂದ್ರ ಇನ್ನು ಅನೇಕ ಮಂದಿ ಇದ್ದಾಗ ಏನ್ ಮಾಡಿಬಿಟ್ಟ? ಶ್ರೀರಾಮಚಂದ್ರ ಒಂದು ಚಿಟಿಗೆಯನ್ನು ಹಾಕಿಬಿಟ್ಟ. ಒಂದು ಚಿಟಿಗೆಯನ್ನು ಹಾಕಿದಾಗ ಏನಾಗಿತ್ತು? ಅಲ್ಲಿ ಭಯಂಕರವಾಗಿರ್ತಕ್ಕಂಥ ಒಬ್ಬ ಯೌವನವತಿ ಸುಂದರವತಿ ಆಗಿರ್ತಕ್ಕಂಥ ಒಬ್ಬ ಬೇಡರತಿ ಏನ್ ಮಾಡಿಬಿಟ್ಲು? ಆ ವಶಿಷ್ಠರೊಡನೆ ಮನಸ್ಸಿಗೆ ಮನಸ್ಸು ಕೂಡಿ ಅರಣ್ಯದೊಳಗೆ ಪ್ರವೇಶ ಮಾಡಿದಾಗ ಏನಾಗಿತ್ತು? ಎಲ್ಲೆಲ್ಲ ನಾನು ಬಂದೀನಿ ಅನ್ನತಕ್ಕಂಥ ಭಾವನೆ ಗೊತ್ತು ಆಗಲಾರದ ಹಾಗೆ ಇದ್ದಾಗ ಏನ್ ಮಾಡ್ತಾ ಇದ್ದಾನೆ ವಶಿಷ್ಠನು? ಸುಮ್ಮನೆ ಸುಳ್ಳು ಮಾಯ ಅಂತ ಅಂದದ್ದಕ್ಕ ಆ ಬೇಡರತಿಯಲ್ಲಿ ಹೋಗಿ ಆ ವಶಿಷ್ಠನ ಮನಸ್ಸನ್ನು ಕೂಡಿ ಏಳೆಂಟು ಮಕ್ಕಳಿಗೆ ಜನ್ಮವನ್ನು ಕೊಟ್ಟಳು. ಏಳು ಎಂಟು ಮಕ್ಕಳಿಗೆ ಜನ್ಮವನ್ನು ಕೊಟ್ಟಾಗ ವಶಿಷ್ಠ ಏನು ಹೇಳ್ತಾ ಇದ್ದೇನೆ, ಇದು ಏನು ವಿಚಿತ್ರ ಅಂತ ತಿಳಿದುಕೊಂಡು ನೇರವಾಗಿ ಮತ್ತೆ ಆ ಬೇಡರತಿ ಶ್ರೀರಾಮಚಂದ್ರನ ಓಲಗ ಸಭೆಗೆ ಬಂದು ವಶಿಷ್ಠನಲ್ಲಿ ಕುಳಿತುಕೊಂಡಿದ್ದ. ಆದರೆ ಮನಸ್ಸು ಮಾತ್ರ ಅಲ್ಲಿ ಹೋಗಿತ್ತು. ಅದಕ್ಕಾಗಿ ಏನು ಹೇಳ್ತಾ ಇದ್ದಾರೆ? ಮನವೆಂಬ ಮರ್ಕಟವ ತಡೆಯಲಾರೆನು ಅಯ್ಯ, ಎನಿತೆನಿತು ವರ್ಣಿಸಲಿ ಇದರ ಚಪಲ ಚೇಷ್ಟಿತೆಯನ್ನು. ಎಲ್ಲವನ್ನು ನಾವು ಏನಾದರೂ ಸಹಿತ ನಾ ನೂರು ಮಂದಿ ಅಲ್ಲ, ಸಾವಿರ ಮಂದಿಯನ್ನು ಮನಸ್ಸನ್ನು ಸಾವಿರ ಮಂದಿಯನ್ನು ಗೆಲ್ಲಬಹುದು. ಆದರೆ ನಮ್ಮ ಮನಸ್ಸನ್ನು ಗೆಲ್ಲುವುದು ಮಹಾ ಕಷ್ಟ. ಏನಾದರೂ ಸಾಧನೆ ಮಾಡಿ ಎಷ್ಟೆಷ್ಟು ಜನರನ್ನು ರಾಜ ರಾಜರ ಮಹಾರಾಜರನ್ನು ಗೆದ್ದು ಅನೇಕ ರೀತಿಯಿಂದ ಜಯವನ್ನು ಸಾಧಿಸಬಹುದು. ಆದರೆ ಈ ಮನಸ್ಸು ಅನ್ನತಕ್ಕಂತಹದ್ದನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡು ಗೆದ್ದು ಸಾಧನೆ ಮಾಡುವುದು ಮಹತ್ ಕಾರ್ಯ. ಇಂಥ ಒಂದು ಮನಸ್ಸಿನೊಡಗೂಡಿ ಆ ತರುಣಿ ಏನು ಮಾಡಿಬಿಟ್ಟಳು? ಮತ್ತೆ ಕುಳಿತಿರ್ತಕ್ಕಂಥ ವಶಿಷ್ಠ ಶ್ರೀರಾಮಚಂದ್ರ ಓಲಗಕ್ಕೆ ಬಂದು ಹೇಳ್ತಾ ಇದ್ದಾಳೆ ಏನಂತ, ನೋಡಿ ಸ್ವಾಮಿ, ಇಲ್ಲಿ ಮಹಾನುಭಾವನ ಹಾಗೆ ಕುಳಿತುಕೊಂಡಿದ್ದಾನೆ ಈ ಮುನಿ ಶ್ರೇಷ್ಠ. ಆದರೆ ಈತನು ನನ್ನೊಡನೆ ಬಂದು ಮದುವೆಯಾಗಿ ಹತ್ತಾರು ಮಕ್ಕಳಿಗೆ ಜನ್ಮವನ್ನು ಕೊಟ್ಟಿದ್ದಾನೆ. ನೋಡುವಂತ ಹತ್ತಾರು ಮಕ್ಕಳನ್ನು ಕರೆದು ಕರೆದುಕೊಂಡು ಬಂದು ಶ್ರೀರಾಮನ ಓಲಗದಲ್ಲಿ ಹೇಳ್ತಾ ಇದ್ದಾಳೆ ಆ ಬೇಡರತಿ. ಆ ಹೇಳಿದಾಗ ವಶಿಷ್ಠನು ಏನು ಹೇಳ್ತಾ ಇದ್ದಾನೆ? ನಾನು ಎಲ್ಲಿ ಈ ಬೇಡರತಿಯಲ್ಲಿ, ನಾನು ಎಲ್ಲಿ ಮದುವೆಯಾದೆ, ಎಲ್ಲಿ ಮಕ್ಕಳಿಗೆ ಜನ್ಮವನ್ನು ಕೊಟ್ಟೆ, ಇದು ಎಂಥ ವಿಚಿತ್ರ ಅಂತ ಆತ ಮನಸ್ಸಿಗೆ ಅನೇಕ ನೋವು ದುಃಖದಿಂದ ಮಾತಾಡುವಂತಹ ಸಮಯದಲ್ಲಿ ಶ್ರೀರಾಮಚಂದ್ರನ್ ಮತ್ತೆ ಸಂಜ್ಞೆಯನ್ನು ಮಾಡಿಬಿಟ್ಟ ಬೇಡರತಿಗೆ. ಆ ಸಂಜ್ಞೆಯನ್ನು ಮಾಡಿದಾಗ ತತ್ಕ್ಷಣವೇ ಅಲ್ಲಿಯೇ ಆ ತನ್ನ ಮಕ್ಕಳೊಂದಿಗೆ ಕೂಡಿ ಮಾಯವಾಗಿ ಬಿಟ್ಟಳು. ಮಾಯವಾಗಿ ಬಿಟ್ಟಾಗ ಏನೈತೆ, ಎಲ್ಲವೂ ನಾನು ಮಾಯ ಸುಳ್ಳು ಅಂತ ಅಂದದ್ದು ಮಹಾ ಅಪರಾಧ, ತಪ್ಪು ಅಂತ ತಿಳಿದುಕೊಂಡು ಅನೇಕ ರೀತಿಯಿಂದ ವಶಿಷ್ಠ ಮಹರ್ಷಿ ಏನ್ ಮಾಡ್ತಾ ಇದ್ದಾನೆ, ತಪ್ಪು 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 ತಾಯಿ, ನೀನು ಮಾಯ ಜಗತ್ತಿನಲ್ಲಿ ತಾಯಿಯು ನೀನೇ, ಮಾಯು ನೀನೇ, ಬಂಧು ನೀನೇ, ಬಳಗ ನೀನೇ, ಎಲ್ಲವೂ ಕಾರಣೀಭೂತಳು. ಹದಿನಾಲ್ಕು ಲೋಕಕ್ಕೆ ಭುವನ ಬ್ರಹ್ಮಾಂಡಕ್ಕೆ ಒಡೆಯಳು ನೀನೇ ತಾಯಿ. ನಿನ್ನ ಮಹಿಮೆಯನ್ನು ಅರಿಯದೆ ನಾನು ಅಜ್ಞಾನದಿಂದ ಮಾಯೆ ಅನ್ನತಕ್ಕಂಥದ್ದು ಸುಳ್ಳು ಅಂತಂದೆ, ನನ್ನನ್ನು ಕ್ಷಮೆ ಮಾಡುವಂತ ಅನೇಕ ರೀತಿಯಿಂದ ಯಾಚನೆಯ ರೂಪದಲ್ಲಿ ತಪ್ಪು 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 ಅಂತ ಹೇಳ್ತಾ ಇದ್ದಾನೆ. ಕೊಂಡಾಡುವಂತಹ ಸಮಯದೊಳಗ ಒಂದು ಸಲ ಏನಾಯಿತು, ಪಾರ್ವತಿ ಪರಮೇಶ್ವರನನ್ನು ಕೇಳ್ತಾ ಇದ್ದಾಳೆ ಏನಂತ, ಸ್ವಾಮಿ ಈ ಜಗತ್ತಿನ ನಡೆಯತಕ್ಕಂತಹ ಎಲ್ಲ ಈ ವಿಚ ಹದಿನಾಲ್ಕು ಲೋಕದಲ್ಲಿ ನಡೆಯತಕ್ಕಂತಹ ವಿಷಯಗಳಕ್ಕೆ ಒಡೆಯರು ಯಾರು ಅಂತ ಕೇಳ್ತಾ ಇದ್ದಾಳೆ ಪರಮೇಶ್ವರನ ಪಾರ್ವತಿ ದೇವಿ. ಆವಾಗ ಏನು ಹೇಳ್ತಾ ಇದ್ದಾನೆ, ಈ ಜಗತ್ತಿನ ಭುವನ ಹದಿನಾಲ್ಕು ಲೋಕಗಳಲ್ಲಿ ಸೃಷ್ಟಿ ಸ್ಥಿತಿ ಲಯ ಆಗತಕ್ಕಂಥದ್ದು ಎಲ್ಲ ಏನಿದ್ದರೂ ಸಹಿತ ನನ್ನ ಲೀಲಾ ವಿನೋದದಿಂದ ಮಾತ್ರ ನಡೀತಾ ಇದೆ ಅನ್ನತಕ್ಕಂಥ ಮಾತು ಪರಮೇಶ್ವರನು ಹೇಳ್ತಾ ಇದ್ದಾನೆ. ಆ ಆಕಾಶ ಏಕಾಗಿ ಏನಾಗಿತ್ತು, ಒಂದೇ ರೀತಿ ಸಾವಿರ ಮುಖದವರು, ಐದು ನೂರು ಮುಖದವರು, ಋಷಿ ಮುನಿಗಳು, ಗಂಧರ್ವರು, ಗಾನ ಯೋಗಿಗಳು, ಅನೇಕ ವೀರಾದಿ ವೀರರು, ಕೊಕ್ಕರದ ಮೀಸೆಯವರು ಅನಂತ ರೀತಿಯಿಂದ ಇರತಕ್ಕಂಥವರನ್ನು ನೋಡಿ ಪರಮೇಶ್ವರ ಗದ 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 ಗದನೆ ನಡಗಾಕತ್ತಿ ಬಿಟ್ಟಂತ ನಡಕಾಕ. ಆವಾಗ ಏನ್ ಮಾಡಿಬಿಟ್ಲು ಶಾಂಭವಿ, ಬೆದರದಿರು ಬೆದರದಿರು, ಎಲ್ಲದಕ್ಕೂ ನಾನೇ ಕಾರಣೀಭೂತಳು ಇದ್ದೇನೆ, ನೀನು ಹೆದರದಿರು ಅಂತ ತಿಳ್ಕೊಂಡು ಪಾರ್ವತಿ ದೇವಿ ಪರಮೇಶ್ವರನ ಬೆನ್ನು ಚಪ್ಪರಿಸ್ತಾ ಇದ್ದ. ದುಬ್ಬ ದುಬ್ಬ ಬೆನ್ನು ಚಪ್ಪರಿಸ್ತಾ ಇರೋದು.
ಎರಡು ಬಳಿಕಲಿ ಮಾರಿಗಳು ಶುಂಭ ನಿಶುಂಭರ್ ಸಾರಿ ಮರಣವ ಮೂರು ಚಾರಿತ್ರಾಯ್ತು ಇಂತೆಂದ ಆಯ್ತು ಇಂತೆಂದ. ಕಮಲದಂತ ಕೆಲಸವಿದ್ದಡೆ ಮೊದಲ ಚಾರಿತ್ರವನು ಓದ್ವದು ಒದವಿ ಕೂಡಿತ್ತಾದಡೆಯು ಎರಡನೆಯದೋದುವದು. ಸದಮಳಾನಂದದಲ್ಲಿ ಭಕ್ತಿಯ ಚದರಿಸದೆ ಸಂಪೂರ್ಣವನು ದಿನ ಗುರುವರನ ಚಿದಾನಂದಾತ್ಮ ಗುರುವರನ ಚಿದಾನಂದಾತ್ಮ ಗುರುವರನ. ಕಾರ್ಯಂ ಶ್ರೀ ಚಿದಾನಂದ ಗುರುವಚರಣ ಪದ್ಮಚರೇಪಂ ಶ್ರೀ ಚಿದಾನಂದ ದೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ಮಹಿಮಾ ನಾಮ ಸಪ್ತಮ ದಶೋಧ್ಯಾಯ ಸಂಪೂರ್ಣಂ ಅಂತೋಧ್ಯಾಯ ಕಂಪದ ಏಳ್ನೂರ ಮೂವತ್ತೆರಡಕ್ಕಂ ಮಂಗಳಮಸ್ತು.
ಮಂಗಳಂ ಮಸ್ತು. ಶಿವಸಾ ನಮಃ ಪಾರ್ವತಿ ಶಿವರ ಮಹಾದೇವ ದುರ್ಗಾ ಪರಮೇಶ್ವರಿ ಮಾತಾ ಕಿ ಜೈ. ಆಗಿಹುದು ಕರಗಿ ಶುದ್ಧ ನೀರಾಕಾರ ಬ್ರಹ್ಮ ತನಗೆ ಎದರುಳಿದು ಇದ್ದನಾದಡೆ ಮಾಯೆ ಮುಷನೇರ್ಬು. ಸುಳ್ಳು ಮಾಯೆಂದೆಡೆಯುವಾನೆಯು ಸುಳ್ಳು ಆಗಿರಬೇಕು ಸಹಜ ಸುಳ್ಳು ರವಿಚಂದ್ರಾದಿ ಭೂಮ್ಯ ಕಾಶ ಮೊದಲಾಗಿ ಸುಳ್ಳು.
ಹಿರಿಯ ಗುರುಗಳಾಗಿರ್ತಕ್ಕಂಥ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಸ್ವಾಮಿಗಳ ಸಂಸ್ಥಾನ ಮಠ ಬೆಳಗಲಿ ಇವರ ಪವಿತ್ರ.
ಹಾಗೆ ಭಾರತಿ ತಂದಾರಿ ಮೂರಾಗಿ ತೋರಿದಳೀಕೆ ಮಹಾಗೌರಿ ಎಂದ ಕೊಂದ ಮಧು ಕೈಟಬರ ಪುರುಷನು. ಅದುವೇ ಕಾರಣ ವಿಷ್ಣು ಮಾಯೆಯ ನೊತಬಿ ತಿಳಿಯಲಿ ಕರಿದು ತ್ರಿಗುಣದ ತುದಿಸಿ ತೋರುವ ಮೂರ್ತಿಗಳು ಮೊರೆ ಒಕ್ಕು ಬದುಕಿದರು. ಧ್ಯಾನ ಮಾಡುವ ಮೂರ್ತಿ ವಿವರವ ನಾನು ವಿವರಿಸೆ ಅಷ್ಟಭುಜ ಬೊಟ್ಟು ನೊಸಲಲ್ಲಿ ವೀರ ಜಡೆತ ಒಷ್ಟು ಭುಜವು ತ್ರಿವದನ ಶೇಷಾಭರಣ ಶಿರಮಲೆ ಪುಟ್ಟ ರಕ್ತಾಂಬರಗದಾಯುಧ ಕಟ್ಟಿಯ ಕಟ್ಟಾಂಗಿಸಿಯ ಬಹು ದಿಟ್ಟ ಮೂರ್ತಿಯ ನೆನೆವುದಿದು ತಾ ಕಾಳಿ ಮೂರ್ತ್ಯಂದ. ಪಾತ್ರೆ ಗದೆಲಾಂಗೂಲ ಮುಸುಲ ಶರವು ಮುತ್ತಿನಾಭರಣವು ಕಿರೀಟವು ಮೆತ್ತಿಯ ಗಂಧವು ಸುಪುಷ್ಪವು ಚಿತ್ತದಲ್ಲಿ ಧ್ಯಾನಿಪುದು ಇದು ತ ಕರಿದು ಭುಜಸನ ಶ್ವೇತ ದ್ವಯ ತಾನಿವರ ಮುಖವದು ಶ್ವೇತ ಪಾದವು ಮೆರೆವ ಜಾನೋ ಜಂಗೋರುಟಿ ಕಟಿ ರಕ್ತ ವರ್ಣದಲ್ಲಿ ಪರಮಗಂಧ ಸುಲೇಪನದ ಭುಜ ವಿವರ ಉಷ್ಟಾದಶವು ಸಾಶಿ ಕರಲ ಧ್ಯಾನದ ಮೂರ್ತಿ ಇದು ಮಹಾಲಕ್ಷ್ಮಿ ಮೂರ್ತ್ಯಂದ, ಮಹಾಲಕ್ಷ್ಮಿ ಮೂರ್ತ್ಯಂದ. ಅಷ್ಟಭುಜವನು ಲೇಪಗಂಧವು ತೊಟ್ಟ ಸರ್ವಾಭರಣ ನೊಸಲಿನೊಳಿಟ್ಟ ರಕ್ತದಿ ತಿಲಕ ಕಾರು ತಿಗಳ ಮಾಲೆಗಳ ಕಟ್ಟಿಯ ಬಹು ಶಸ್ತ್ರ ಕೈಯೊಳಗಿಟ್ಟ ಪಾನ ಪಾತ್ರೆ ಶೋಣಿತ ದಿಟ್ಟರಿಂದ ನಿಪುದು ಇದು ಭಾರತೀಯ ಮೂರ್ತ್ಯಂದ, ಭಾರತೀಯ ಮೂರ್ತ್ಯಂದ.